ಇದು ಜೀವನದ ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಳೋದಷ್ಟೇ. ಕಷ್ಟಗಳು ಬರ್ತಾವ ಜೀವನದಲ್ಲಿ, ಬರುವುದಲ್ಲ. ಅದಕ್ಕೆ ನಮ್ಮಲ್ಲಿ ಪತಂಜಲ ಮಹರ್ಷಿಗಳು ಹೇಳಿದ್ರು, ಜೀವನದಲ್ಲಿ ಸೋಲಿದೆ, ಜೀವನದಲ್ಲಿ ಹಾನಿ ಇದೆ, ಜೀವನದಲ್ಲಿ ಅಪಮಾನಗಳಿವೆ, ಇದಕ್ಕೇನು ಸೂತ್ರ ಹೊರಗೆ ಬರಬೇಕಲ್ಲ ಮನುಷ್ಯ. ತಪ ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಾನಿ. ಮನುಷ್ಯಕ್ಕೆ ಸ್ವಲ್ಪ ಗೊತ್ತಿರಬೇಕು, ಸ್ವಾಧ್ಯಾಯ ಚಿಂತನೆ ಮಾಡಬೇಕಂತ ಮನುಷ್ಯ. ಏನು ಅಂದ್ರೆ ಆತ್ಮವಿಮರ್ಶೆ ಮಾಡ್ಕೋಬೇಕು, ಯಾಕೆ ಸೋಲಾತ ನನಗ ಜೀವನದಲ್ಲಿ. ಈಗ ಒಬ್ಬ ವಿದ್ಯಾರ್ಥಿ ಇರ್ತಾನೆ, ಒಬ್ಬ ವಿದ್ಯಾರ್ಥಿಗೆ ಒಂದೇ ಕ್ಲಾಸ್ ಇದೆ, ಒಬ್ಬನೇ ಟೀಚರ್ ಇದ್ದಾನೆ, ಒಂದೇ ಸಬ್ಜೆಕ್ಟ್, ಒಬ್ಬ ರ್ಯಾಂಕ್ ಬಂದ, ಒಬ್ಬ ಫೇಲ್ ಆಗ್ಯಾನ. ಒಬ್ಬ ವಿದ್ಯಾರ್ಥಿ ಅವನ ಆತ್ಮಾವಲೋಕನ ಮಾಡ್ಕೊಳ್ಳೋದು, ಆತ್ಮವಿಮರ್ಶೆ ಮಾಡ್ಕೊಳ್ಳೋದು, ಯಾಕೆ ಅವ ಫಸ್ಟ್ ಬಂದ, ಯಾಕೆ ನನಗೆ ಲಾಸ್ಟ್ ಆದ. ಒಬ್ಬ ವ್ಯಾಪಾರಸ್ಥಿರ್ತಾನೆ, ಅಂಗಡಿ ಮಗ್ಗಲು ಒಂದೇ ವರ್ತಕರು, ಒಂದೇ ನೀವು ಗಂಜಿನೊಳಗಿರ್ತೀರಿ. ಒಬ್ಬ ದೊಡ್ಡ ವ್ಯಾಪಾರಸ್ಥನಾಗಿ ಬಹಳಷ್ಟು ಲಾಭ ಮಾಡ್ಕೊಂತಾನ, ಒಂದೇ ಗಂಜು ಒಂದೇ ವ್ಯಾಪಾರ, ಒಬ್ಬ ಬಹಳ ಬೆಳೆದ, ನಾ ಯಾಕೆ ಬೆಳಿಲಿಲ್ಲ, ನನ್ನ ಸೋಲಿಗೆ ಕಾರಣ ಏನು ಅನ್ನೋದು ಮೊದಲು ಆತ್ಮವಿಮರ್ಶೆ ಮಾಡ್ಕೋಬೇಕಾಗ್ತೈತೆ ಮನುಷ್ಯ. ನಮ್ಮ ಸೋಲಿಗೆ ಏನು ಕಾರಣ ಅಂದ್ರೆ ನಾವು ಈ ಬದುಕನ್ನು ಹ್ಯಾಂಗ ಸ್ವೀಕಾರ ಮಾಡ್ಬೇಕಂತ ಗೊತ್ತಿಲ್ಲ. ಬಹಳ ಆಡಂಬರದ ಬದುಕಿಗೆ ಮನುಷ್ಯ ಬಿದ್ದಿರ್ತಾನೆ. ಈಗ ನಾವು ಬಹಳ ಮಂದಿ ನೋಡ್ರಿ, ಮನಿ ಕಟ್ಟಿಸ್ತೀವಿ. ಮನಿ ಎಲ್ಲರೂ ನಮ್ಮ ಮನಿ ಮಗ್ಗಲ್ದವ್ರು ಕಟ್ಟಿಸಿದ್ರಂದ್ರೆ ನಾನು ಒಂದು ದೊಡ್ಡ ಮನಿ ಕಟ್ಟಿಸುದ, ಅವ ಮಾರ್ಬಲ್ ಹಾಕ್ಯಾನಂದ್ರೆ ನಾನು ಮಾರ್ಬಲ್ ಹಾಕದ. ಆದ್ರೆ ನನಗೆ ಎಷ್ಟು ಶಕ್ತಿ ಐತಿ ಅಷ್ಟು ಗೊತ್ತಿಲ್ಲ. ನೀವು ಭಾಳ ಮಂದಿ ನೋಡ್ರಿ, ಮನಿ ಕಟ್ಟಿಸ್ತಾರ. ಮನಿ ಹೆಂಗೆ ಕಟ್ಟಿಸ್ತಾರ ಅಂದ್ರೆ ಭಾಳ ಸಾಲ ಮಾಡಿ ಮನಿ ಕಟ್ಟಿಸ್ತಾರ. ಅದು ಸಾಲ ತುಂಬಕ್ಕಾಗ್ಲಾರ್ದಕ್ಕೆ ತಾವು ಒಂದು ಬಾಡಿಗೆ ಮನೆಯಾಗಿದ್ದು ಅದನ್ನು ಬಾಡಿಗೆ ಕೊಡ್ತಾರ. ಅದು ಬಾಡಿಗೆನೂ ಮುಟ್ಟೋದಿಲ್ಲ, ಕೊನೆಗೆ ಮನಿ ಮಾರಿ ಖಾಯಂ ಬಾಡಿಗೆ ಮನೆಯಾಗ ಉಳಿತ, ನಾವೇನು ಮನ್ಯಾಗ ಹೋಗೋದಿಲ್ಲ ಹೊಸ ಮನ್ಯಾಗ. ಗೊತ್ತಾಗಬೇಕಲ್ಲ ಮನುಷ್ಯಾಗ ಎಷ್ಟು ಸಾಲ ಮಾಡಬೇಕು, ಎಷ್ಟು ಸಾಲ ಮಾಡಿದ್ರೆ ನಾನು ಬೆಳಿತೀನಿ ಅನ್ನೋದು ಗೊತ್ತಿರಬೇಕು. ಇದು ಆತ್ಮಾವಲೋಕನ. ಇದು ಸಾಲ ಎಷ್ಟು ಮಾಡಬೇಕು, ಒಬ್ಬ ವ್ಯಾಪಾರಸ್ಥನೇ ಇರಲಿ ಒಬ್ಬ ಮನುಷ್ಯನೇ ಇರಲಿ, ಎಷ್ಟು ಸಾಲ ಮಾಡಬೇಕಂದ್ರೆ ನಾನು ತೀರಿಸುವಷ್ಟು ಸಾಲ ಮಾಡಬೇಕೇ ಹೊರತು ನಾನೇ ತೀರಿ ಹೋಗುವಷ್ಟು ಸಾಲ ಮಾಡಬಾರ್ದು. ಇದು ಕಲಿಯುವಂಥದ್ದೆಲ್ಲರೂ. ಇದು ಆತ್ಮಾವಲೋಕನ. ಇದು ಅಷ್ಟೆ. ಜೀವನದಲ್ಲಿ ಎಲ್ಲರಲ್ಲಿ ಕಷ್ಟಗಳು ಬರ್ತಾವ, ಹಾನಿಯೂ ಇರ್ತದೆ, ಅಪಮಾನಗಳು ಇರ್ತವೆ. ಇದರ ಮಧ್ಯದೊಳಗ ಬೆಳೆಯುವ ಕಲೆಯನ್ನು ಕಲಿಬೇಕಾಗ್ತದೆ ಮನುಷ್ಯ. ಯಾರ ಜೀವನದಲ್ಲಿ ಕಷ್ಟಗಳು ಬರುವುದಿಲ್ಲ ಹೇಳಿ? ಎಲ್ಲರ ಜೀವನದಲ್ಲಿ ಕಷ್ಟಗಳು ಬರ್ತಾವ. ಈ ವಿಶ್ವದಲ್ಲಿ ಭೂಮಿ ಮ್ಯಾಲ ಕಷ್ಟ ಬರಲಾರ್ದವ್ರು ಇಬ್ಬರ ಇಬ್ರು. ಯಾರಿಗೆ ಕಷ್ಟ ಬಂದಿಲ್ಲ ಅಂದ್ರೆ ಒಬ್ಬ ಸತ್ತಾನ, ಇನ್ನೊಬ್ಬ ಹುಟ್ಟೆ ಇಲ್ಲಿ, ಇವರಿಬ್ಬರಿಗೆ ಬಂದಿಲ್ಲ, ಉಳಿದವ್ರಿಗೆಲ್ಲರಿಗೂ ಕಷ್ಟಗಳು ಬರ್ತಾವ.
ಕಷ್ಟಗಳು ಬರದೇ ಇರುವಂತಹದ್ದು ವ್ಯಕ್ತಿಗಳು ಯಾರಿದ್ದಾರೆ ಹೇಳಿ ಜೀವನದಲ್ಲಿ? Risk is the only guarantee of life. If there is no risk, there is no life at all. ಜೀವನದಲ್ಲಿ ಕಷ್ಟಗಳಿರದೇ ಇದ್ದರೆ ಆ ಜೀವನಕ್ಕೆ ಬೆಲೆಯೇ ಇಲ್ಲ. ಜೀವನದಲ್ಲಿ ಸೋಲುಗಳಿರದೇ ಇದ್ದರೆ ಆ ಜೀವನಕ್ಕೆ ಬೆಲೆಯೇ ಇಲ್ಲ. ಅದಕ್ಕಾಗಿ ಸೋಲುಗಳ ಮಧ್ಯದಲ್ಲಿ, ಅಪಮಾನಗಳ ಮಧ್ಯದಲ್ಲಿ, ಬಡತನದ ಮಧ್ಯದಲ್ಲಿ ಒಂದು ಸುಂದರವಾದ ಜೀವನವನ್ನು ಮನುಷ್ಯ ಕಟ್ಕೋಬೇಕಾಗ್ತದೆ. ಕಟ್ಕೊಂಡು ಈ ಜಗತ್ತಿನೊಳಗೆ ದೇವರು ನಮಗೊಂದು ಜೀವನವನ್ನು ಕೊಟ್ಟಾನಂದ ಮೇಲೆ ಜೀವನ ಅಂದ್ರೆ ಇದೊಂದು ಅವಕಾಶ, ಇದು ಅಷ್ಟೆ. ಜೀವನ ಅಂದ್ರೆ ಇದೊಂದು ಅವಕಾಶ ಇದು. ದೇವರು ಕೊಟ್ಟಂಥ ಈ ಅವಕಾಶವನ್ನು ನಾವು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. ನಮ್ಮ ಬದುಕು ಹೇಗಿರಬೇಕು ಅಂದ್ರೆ ಇದು ಸಂತೋಷವಾಗಿರಬೇಕು, ಸ್ವರ್ಗೀಯ ಬದುಕಾಗಿರಬೇಕು, ಸಮಾಧಾನದ ಬದುಕಾಗಿರಬೇಕು, ಸುಖದ ಬದುಕಾಗಿರಬೇಕು ನಮ್ಮದು. ಈ ಭೂಮಿಯ ಮೇಲೆ ಬಹಳಷ್ಟು ಜನ ತತ್ವಜ್ಞಾನಿಗಳಾಗಿ ಹೋದರು. ಒಬ್ಬ ಚೀನಾದ ತತ್ವಜ್ಞಾನಿ, ಅವನ ಹೆಸರು ಲಾವೋತ್ಸೆ ಅಂತ ಹೇಳಿ. ಲಾವೋತ್ಸೆ ಒಂದು ಸುಂದರವಾದ ಮಾತು ಬರೀತಾನೆ. ಮನುಷ್ಯನ ಬದುಕು ಹೇಗೆ ಬದುಕಿದರೆ ಅವನ ಬದುಕು ಸ್ವರ್ಗ ಆಗ್ತದೆ, ಹೇಗೆ ಬದುಕಿದರೆ ಈ ಭೂಮಂಡಲವೇ ಸ್ವರ್ಗವಾಗಬೇಕಲ್ಲ, ಮನುಷ್ಯನ ಬದುಕು ಸಂತೋಷ ಸಮಾಧಾನಗಳಿಂದ ತುಂಬಬೇಕಲ್ಲ, ಹೇಗೆ ಬದುಕಬೇಕು ಅವನು? ಈ ಪೃಥ್ವಿ ಇದು ಸ್ವರ್ಗವಾಗಬೇಕಿದು. ಎಷ್ಟು ಅದ್ಭುತವಾದಂಥ ಪೃಥ್ವಿ ಇದೆ ನೋಡಿ, ಈ ಭೂಮಿ ಎಷ್ಟು ಅದ್ಭುತ ಇದೆ, ಈ ಜಗತ್ತು ಎಷ್ಟು ಅದ್ಭುತ ಇದೆ. ಈ ಭೂಮಿಯೊಳಗ ನಮಗೆ ಬದುಕಲಿಕ್ಕೆ ಆಗದೆ ಇದ್ರ ಈ ಭೂಮಿ ನಿಜವಾದ ಸ್ವರ್ಗ ಇದು. ಎಷ್ಟು ಜನ ಮಂಗಳ ಲೋಕಕ್ಕೆ ಹೋಗಿ ಬಂದರು. ನೀಲ್ ಆರ್ಮಸ್ಟ್ರಾಂಗ್ನಂಥವ್ರು ಮಂಗಳ ಲೋಕಕ್ಕೆ ಹೋಗಿ ಬಂದರು, ಮ್ಯಾಲ ಹೋಗಿ ಬಂದರು. ವಾಸ್ಕೋಡಗಾಮ ಕೊಲಂಬಸ್ನಂಥ ಎಷ್ಟೋ ಜಲಗಾಮಿಗಳು ಭೂಮಾರ್ಗವನ್ನು ಕಂಡು ಹಿಡಿದ್ರು, ಜಲಮಾರ್ಗದಲ್ಲಿ ಹುಡುಕಿದ್ರು. ಈ ಭೂಮಿಯಂಥ ಇನ್ನೊಂದು ಭೂಮಿ ಸಿಗಲಿಕ್ಕೆ ಸಾಧ್ಯ ಐತೇನೋ ಹೇಳಿ. ಅಲ್ಲಿ ಹೋದ್ರೆ ನಾವು ಊಟ ಕಟ್ಕೊಂಡು ಹೋಗ್ಬೇಕು, ಅನ್ನ ಕಟ್ಕೊಂಡು ಹೋಗ್ಬೇಕು, ನೀರು ಕಟ್ಕೊಂಡು ಹೋಗ್ಬೇಕು, ಗಾಳಿ ಕಟ್ಕೊಂಡು ಹೋಗ್ಬೇಕು. ದೇವರು ನಮಗೇನೂ ಇಲ್ಲಿ ಕೊಂಡು ತಗೊಳ್ಳುವಂಥದ್ದು ಇಲ್ಲವೇ ಇಲ್ಲ. ನೀವು ಒಂದು ಗಾಡಿಗೆ ಪೆಟ್ರೋಲ್ ಹಾಕಿಸ್ಬೇಕಾಗಿದ್ರೆ ನೀವು ಆ ಫಿಲ್ಲಿಂಗ್ ಸ್ಟೇಷನ್ ಇದ್ದಲ್ಲೇ ಹೋಗಿ ಪೆಟ್ರೋಲ್ ತುಂಬಬೇಕು. ಆದ್ರೆ ದೇವರು ಎಷ್ಟು ನಮ್ಮ ಮ್ಯಾಲ ಕರುಣಾಮಯಿ ಅಂದ್ರೆ ನಮ್ಮ ಮೂಗಿದ್ದಲ್ಲೇ ಗಾಳಿ ತಂದು ತುಂಬಿ ಹೋಗ್ಯಾನಲ್ಲ, ಇದಕ್ಕಿಂತ ದೊಡ್ಡ ಬದುಕೇನಿದೆ ಹೇಳಿ ನಮಗೆಲ್ಲ. ಎಷ್ಟು ಅದ್ಭುತವಾದ ಭೂಮಿ ಇದೆ. ಇಲ್ಲಿರುವಂಥ ಪಶು ಪಕ್ಷಿ ಪ್ರಾಣಿಗಳು ಮನುಷ್ಯನಿಗೆ ಎಷ್ಟು ಸಹಕಾರ ಕೊಟ್ಟಾವ. ಯಾಕೆ ಕೊಟ್ಟಾವ ಅಂದ್ರೆ ಮನುಷ್ಯ ಸಂತೋಷವಾಗಿ ಬದುಕಬೇಕು ಅಂತ. ಈಗ ಒಂದು ಆಕಳೈತಿ, ನೀವು ನೋಡಿ, ಆಕಳಿಗೆ ನಾವೆಲ್ಲ ಏನು ಹಾಕಿವಿ? ನಾವೆಲ್ಲ ಆಕಳಿಗೆ ಹಾಕಿದ್ದು ಮುಸುರಿ ನೀರು.
ಆಕಳು ಮುಸುರಿ ನೀರು ಕುಡ್ದೈತಿ. ಮುಸುರಿ ನೀರು ಕುಡ್ದ ಆಕಳು ಮನುಷ್ಯನಿಗೆ ಹೇಳ್ತೈತಿ, ಮನುಷ್ಯನೇ, ನೀನು ನನ್ನ ತಟ್ಟಿಯೊಳಗೆ ಹಾಕಿದ್ದು ಮುಸುರಿ ನೀರ, ನೀನು ನನಗೆ ಮುಸುರಿ ನೀರು ಹಾಕಿರಬಹುದು, ಆದ್ರೆ ನಾನು ನಿನ್ನಷ್ಟು ದುಷ್ಟನಲ್ಲ. ನೀನು ನನ್ನ ತಟ್ಟಿಯೊಳಗೆ ಮುಸುರಿ ನೀರು ಹಾಕಿದ್ರು ಸಹಿತ ನಾನು ನಿನಗೆ ದೇವನಿಗೆ ಅಭಿಷೇಕ ಮಾಡಬೇಕಂತ ಹಾಲು ಕೊಡ್ತೀನಂತ ಆಕಳ ಮನುಷ್ಯನಿಗೆ ಹೇಳ್ತದೆ. ಅಂದರೆ ಇಡೀ ನಿಸರ್ಗ ಮನುಷ್ಯ ಸಂತೋಷವಾಗಿ ಬದುಕಬೇಕು ಅಂತ ಪ್ರಯತ್ನ ಪಡ್ತದೆ. ಇಂಥ ಅದ್ಭುತ ಭೂಮಿ ಮತ್ತು ಈ ಬದುಕು ಸ್ವರ್ಗ ಆಗದೆ ಇದ್ರೆ ಇನ್ಯಾವುದು ಸ್ವರ್ಗ ಆಗಲಿಕ್ಕೆ ಸಾಧ್ಯ ಇದೆ ಹೇಳಿ?